ನೋಡ್ಕೇಳಪ್ಪ ಚೆನ್ನನ ತಿರ್ಗ ಎತ್ಲಾಗನ ಅಲ್ಲೇ ಹೋಗ್ಬಿಡ್ತಾನೆ ದೇಕೆಂಡು. ಏನಿಲ್ಲ, ಹೋಗ್ಬಿಡ್ತಾನೆ ಅಲ್ಗೋ ಇಲ್ಗೋನು.
ನನ್ನ ಮಗಂದು ನಾಮಕರಣ ಆಯಿತು. ಆಲೇ ಅವನಿಗೆ ಹೆಸ್ರು ಇಟ್ಟಿದ್ದೀವಿ. ಮನೆ ಕರ್ಕೊಂಬಂದಿದ್ದೀವಿ. ನಮ್ದು ಹಳೆ ಮನೆನೇ ಇದನ್ನ ಡೆಕೋರೇಟ್ ಮಾಡಿದ್ದೀವಿ. ಸ್ವಲ್ಪ ಕಲ್ಗಿಲ್ಲ ಹಾಕ್ಬಿಟ್ಟು ಇದನ್ನೇ ಸೋರ್ದಂಗೆ ಸ್ವಲ್ಪ ರಿಪೇರಿ ಮಾಡಿಸಿದ್ದೀನಿ. ಸದ್ಯಕ್ಕೆ ಇರಲಿ ಅಂತ ಹೇಳಿ ರಿಪೇರಿ ಮಾಡಿಸಿ ಮಗನ ನಾಮಕರಣ ಮಾಡಿ ಮನೆ ಕರ್ಕೊಂಬಂದಿದ್ದೀನಿ. ಸ್ವಲ್ಪ ದಿನದ ನಂತರ ಸ್ವಲ್ಪ ಸ್ಟೋರಿ ಮುಂದೆ ಹೋಗಿದೆ. ನಾಮಕರಣ ಮಾಡಿಸಿ ನನ್ನ ಮಗನ ಮನೆಗೆ ಕರ್ಕೊಂಬಂದಿದ್ದೀನಿ. ನನ್ನ ಮಗನ ಹೆಸರು ವೈಭವ್ ಅಂತ. ನಮ್ಮ ಅಣ್ಣವ್ರನ್ನ ಕರೀಲಿಲ್ಲ, ನಮ್ಮ ಅತ್ತಿಗೆನ. ನಮ್ಮ ಅತ್ತಿಗೆಗಂತೂ ನನ್ನ ಮೇಲೆ ತುಂಬ ಸಿಟ್ಟು. ಅದಕ್ಕೆ ನಾನು ಏನೋ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ನನ್ನ ಮಗ ನನ್ನ ಮನೆಗೆ ಬಂದವನೆ, ಅದೇ ಸಂತೋಷ. ಇವಾಗ ಹೆಂಗೋ ನನ್ನ ಮಗ ಬಂದುಬಿಟ್ನಲ್ಲ, ಅದೇ ನನಗೆ ಇವಾಗ ಖುಷಿ. ನಮ್ಮ ಅಮ್ಮನೂ ನಮ್ಮ ತಾಗೆ ಐತೆ. ಇದೆಲ್ಲ ಮನೆ ರಿಪೇರಿ ಮಾಡಿಸ್ದೆ, ಎಲ್ಲ ರಿಪೇರಿ ಮಾಡಿಸಿ ಅವನ್ನ ಕರ್ಕೊಂಬಂದಿದ್ದೀನಿ. ಸಾಕಿಷ್ಟಿರಲಿ, ಆಮೇಲೆ ಬೇಕಾದರೆ ಹೊಸ ಮನೆ ಕಟ್ಕೊಂಡ್ರೆ ಆಯಿತು ಅಂತ ಹೇಳಿ ಮನೆಯಲ್ಲೇ ರಿಪೇರಿ ಮಾಡಿಸಿ ನನ್ನ ಮಗನ ನನ್ನ ಮನೆಗೆ ಕರ್ಕೊಂಬಂದಿದ್ದೀನಿ. ನೋಡೋಣ, ಇನ್ನು ಏನೇನು ಆಗ್ಬೋದು ಅಂತ ಹೇಳಿ ನೋಡ್ತಾ ಇರಿ. ಸ್ವಲ್ಪ ದಿನ ಮುಂದೆ ಹೋಗಿದೆ. ನಾಮಕರಣ ಮಾಡಿದ್ದೀವಿ ನನ್ನ ಮಗಂದ, ಎಲ್ಲ ಚೆನ್ನಾಗಿ ಗ್ರ್ಯಾಂಡಾಗೆ ಮಾಡಿದೆ. ಅಜ್ಜಿಲ್ಲಪ್ಪ, ಅಜ್ಜಿ ಎಲ್ಲೋತು? ವೈಭವು, ವೈಭವು ಎಲ್ಲೋತು ಅಜ್ಜಿ?
ನಿಮ್ಮ ಅಮ್ಮಯ್ಯ ಅವ್ರ ಮಂತಕ್ಕೆ ಹೋಗುತ್ತಪ್ಪ. ಅಲ್ಲೇನು ಬದುಕು ಮಾಡಕ್ಕೆ ಹೋಗುತ್ತೋ ಏನೋ. ಹೋಗ್ಬೇಡ ಸುಮ್ಮನೆ ಉಂಟು ಕುಕ್ಕ ಅಂತ ಹೇಳ್ತೀವಿ, ಕೇಳೋದೇ ಇಲ್ಲ. ಅಲ್ಗೆ ಹೋಗುತ್ತೋ ಏನೋ, ಬದುಕೆಲ್ಲ ಮಾಡಿಕೊಡುತ್ತೆ ಅನ್ಸುತ್ತೆ. ಸುಮ್ಮನೆ ಇಲ್ಲಿ ಉಂಟು ಕುಕ್ಕ ಅಂದರೆ ಕೇಳಲ್ಲ ಕಣ ನಿಮ್ಮ ಅಮ್ಮಯ್ಯ. ಅವಳು ಬಂಗಾಳಿ ಮಾತಾಡ್ತಿದ್ದಂಗೆನೆ ಅವಳಿಗೆ ಬದುಕು ಮಾಡ್ಕೊಡಕ್ಕೆ ಹೋಗುತ್ತೆ.
ಹೌದೇನು? ಅಲ್ಲಿಗೆ ಹೋಗುತ್ತೆ, ನಾನು ಹೋಗಲ್ಲ ಅಂತ ಹೇಳ್ತಿತ್ತು.
ಅವಳು ಬಂಗಾಳಿ ಮಾತಾಡ್ತಾಳೆ, ಬದುಕು ಮಾಡೋರು ಯಾರು ಇಲ್ವಲ್ಲ, ಅದಕ್ಕೆ ಬಂಗಾಳಿ ಮಾತಾಡ್ಕೊಂಡು ಕರ್ಕೊಂಡು ಹೋಗಿ ಅವಳೆ ಬಾರಜ್ಜಿ ನಮ್ಮ ಮನೆಗೆ ಇರ್ಮಂತೆ ಬಾರತ್ತೆ ಅಂತ ಹೇಳಿ ಬಂಗಾಳಿ ಮಾತಾಡ್ತಾಳೆ. ನಾನು ಹೇಳ್ತೀನಿ ಅಜ್ಜಿಗೆ, ಹೋಗ್ಬೇಡ ಕಣಜ್ಜಿ ಅಂತ ಹೇಳಿ. ಇದು ಕೇಳಲ್ಲ. ಸುಮ್ಮನೆ ಉಣ್ಕೊಂಡು ಇಲ್ಲೇ ಇರಮ್ಮ, ನಾವೆಲ್ಲ ನೋಡ್ಕೊಂತೀವಿ ಅಂದರೆ ಕೇಳಲ್ಲ ಅಲ್ಲ. ಏ ಹೋಗು, ಇದೊಂಥರ ಎಷ್ಟು ಹೇಳಿದ್ರು ಕೇಳಲ್ಲ, ಏನು ಮಾಡೋದು? ಸುಮ್ಮನೆ ಅಲ್ಲೇ ಇರಲಿ ಅವಳು, ಸುಮ್ಮನಿರು. ಸುಮ್ಮನೆ ಹೋಗ್ಬೇಡ ಅಂದಂಗೆಲ್ಲ ಅಲ್ಲಿಗೆ ಹೋಗುತ್ತೆ.
ನಾನೆಲ್ಲ ಹೇಳ್ತೀನಿ, ಸುಮ್ಮನಿರು.
ಆಗ ಬಂತು ನೋಡಲ್ಲಿ.
ಯಮ್ಮ, ಅಲ್ಲಿಗೆ ಯಾಕೆ ಹೋಗ್ತೀಯ ನೀನು? ಹಾಂ, ಅಲ್ಲಿಗೆ ಹೋಗ್ಬೇಡ ಅಂದಂಗೆಲ್ಲ ಹೋಗ್ತೀಯ?
ಏ ಇಲ್ಲಪ್ಪ, ನಾನು ಅಲ್ಲಿ ಎಲ್ಲಿಗೂ ಹೋಗಿಲ್ಲ. ನಾನು ಇಲ್ಲೇ ಕೂಕೊಂಡಿದ್ನಲ್ಲ ನಾನು, ಅದಕ್ಕೆ ಪಾಪನ ಇಟ್ಕೆ ಮನೆ ಅವಳೇನ ಬದುಕು ಮಾಡ್ತಾಳೇನೋ ಅಂತ ಬಂದು. ಇಲ್ಲಪ್ಪ, ಎಲ್ಲೂ ಹೋಗಿಲ್ಲ ನಾನು. ಇಲ್ಲೆಲ್ಲ ಹಿಂಗೆ ಬೇಜಾರ್ಕಿಲ್ಲೆಲ್ಲ ನಾನು ಲಲಿತಾ ಮರ್ಮಂತಕ್ಕ, ಇಲ್ಲಿ ಭಾಗ್ಯ ಮರ್ಮಂತಕ್ಕ ಎಲ್ಗನ ಹೋಗ್ತೀನಿ ಅಷ್ಟೇನಿ. ಇನ್ನೆಲ್ಲೂ ಹೋಗಲ್ಲಪ್ಪ ನಾನು. ಇನ್ನೆಲ್ಲಿಗೆ ಹೋಗೋಣ ಹೇಳು? ನಾನು ಎಲ್ಲೆಲ್ಲೂ ಹೋಗಲ್ಲ ಕಣಪ್ಪ. ಕಿರಜೆ ಹೋಗನ್ವ ಬದುಕು ಮಾಡ್ಕೊಡ್ತೀಯಂತೆ, ಅಲ್ಲಿ ಕಾಮ್ದಂಗೆ ಹೋಗಿ ಆ ಕಡೆಗೆ ಬಟ್ಟೆ ಹಾಕ್ಕೊಡೋದು, ಕಸ ಮಾಡ್ಕೊಡೋದು ಎಲ್ಲ ಮಾಡ್ತೀಯಂತೆ. ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತೀಯ, ನೋಡ್ಗನ್ವಾಗಿ ಹೋಗ್ತೀಯ. ಅಥವಾ ನಾನು ಅವಳನ್ನ ಯಾಕೆ ಮಾತಾಡ್ಸೋಣ? ಇಲ್ಲ, ನಾನಂತ ಅವಳನ್ನ ಮಾತಾಡ್ಸಕ್ಕೆ ಹೋಗಲ್ಲ. ಏನೆಂದ್ರೆ ಅವಳನ್ನ ನಾನು ಮುಂದೆ ಇದ್ದಾಳೆ ಅಂದ್ರೆ ಮಾತಾಡ್ಸಲ್ಲ. ಅವಳು ಮಾಡಿರೋದು ನನಗೆ ಅಂಥದ್ದು. ನಾನು ಅವಳನ್ನ ಮಾತಾಡ್ಸಲ್ಲ ಕಣಮ್ಮ, ಮಾತಾಡ್ಸಲ್ಲ ನಾನು. ಅಲ್ಲಿಗೆ ಯಾಕೆ ಹೋಗೋಣ ಹೇಳಿ ಬದುಕು ಮಾಡೋಕ್ಕೆ?
ಅಲ್ಲ ಯಮ್ಮ, ನೀನು ಸುಮ್ಮನೆ ಉಣ್ಕೊಂಡು ಸೆನಕ್ಕಿದ್ದು ಸೆನಕ್ಕಿರೋದು ಕಲಿಲ್ಲಡೋ. ನೀನು ಏನಾನ ಹೋಗಿ ಬದುಕು ಮಾಡು ಮಾಡಿಕೊಟ್ರೆ ನೀನೇ ಹೋಗೋದೆ. ಅವರೇನೇನು ನಿನ್ನ ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಬಲ್ಲ. ಸುಮ್ಮನೆ ನೀನು ಯಾಕೆ ಬದುಕು ಮಾಡ್ಕೊಡಕ್ಕೆ ಹೋಗ್ತೀಯ? ಇಲ್ಲಿ ಇಲ್ಲಡು ಗಿರ್ಜಿಂಬೆ ಅಡುಗೆ ಮಾಡ್ತಾಳೆ. ಆ ಹುಡುಗನ ಸ್ವಲ್ಪ ಹೊತ್ತು ನೋಡ್ಕೆ ಅಡುಗೆ ಮಾಡೋವರ್ಗು. ನಾನು ಹಿಂಗೆ ಹೊಲ್ತಕ್ ಪಲ್ತಕ್ಕೆಲ್ಲ ಹೋದಾಗ ಒಂದು ಸೆಣ ನೋಡ್ಕೆ ಅಡುಗೆ ಮಾಡ್ತಾಳೆ. ಉಂಡ್ಕೊಂಡು ಸುಮ್ಮನೆ ಕುಕ್ಕ ಮತ್ಕಲಿ. ಅಲ್ಲಿಗೆ ಯಾಕೆ ಅವ್ರು ಸಾಕ್ರಿ ಮಾಡಕ್ಕೆ ಹೋಗ್ತೀಯ ನೀನು? ಹೋದೆ ಅಷ್ಟೇನಿ.
ಹೋಗಲ್ಲ ಅಂತ ಹೇಳಿದ್ಯಾ, ಸುಮ್ಮನೆ ಇಲ್ಲಿ ಇರ್ಬೇಕು ಅಷ್ಟೇ. ನಾನು ನೋಡ್ಕೊಂತೀನಿ ಅಂತ ಹೇಳಿದ್ನಿ. ಅವ್ರು ನಿನ್ನ ಸೆನಕ್ಕಿಲ್ಲ ಅಂದ್ರೆ ಅವ್ರೇನು ಬಂದು ನೋಡಲ್ಲ. ಅವ್ರು ಸೆನಕ್ಕಿಲ್ಲ ಅಂತಲೇ ತಾನೇ ಹಸಿ ಕಳಿಸಿದ್ದು. ಹ್ಞೂ, ಆಲೇ ಮರ್ತಿದೀಯೇನೋ ನೀನು?
ಇಲ್ಲ ಇಲ್ಲ, ಮರ್ತಿಲ್ಲ ಪಾಪ, ನನಗೂ ನೆನಪೈತೆ. ಹೋಗಲ್ಲ ನಾನೇನು. ದೇವ್ರಾಣೆಗೆ ಹೋಗಲ್ಲಪ್ಪ, ನಾನು ಹೋಗಲ್ಲ. ನಿಮ್ಮ ಜಾನು ಬಟ್ಟೆ ಒಗ್ಯವು. ಹೇ, ನಾನೆಲ್ಲ ಒಗಿತಿದ್ದೆ ಬಟ್ಟೆನ? ಸೆಲ್ ಒಗಿತಿದ್ದೆ. ಅವ್ರ ಮಂತಾಗಿ ಸೊಮ್ಲಿಂಗಣ ಇರುವಂತಾಗಿ ಆ ಸೆಲ್ ಗನವಾಗಿ ಒಗಿತಿದ್ದೆ. ನಾನಲ್ಲ, ಅವಳು ಅಗ್ದಿರೋದು ನನ್ನಂಥ ಸೀರೆನೇ ಅವಳು ಉಡ್ಕೊಂಡವಳೆ ಅಂಥದ್ದೇನೆ, ನನ್ನಂಥದ್ದೇ ಒಂದು ಐತಿ ಅವಳು. ಅದನ್ನೇನೆ ಉಡ್ಕೊಂಡವಳೆ, ನೀನೆಲ್ಲನ ನಾನು ಅನ್ಕೊಂಡಿದೀಯ. ಸುಳ್ಳು ಹೇಳ್ತೀವಿ ಅಜ್ಜಿ, ಗನವಾಗಿ ಎಲ್ಲ ಬದುಕು ಮಾಡ್ಕೊಡುತ್ತಿ. ಸುಮ್ಮನೆ ಯಾತಕ್ಕೆ ಸುಳ್ಳು ಹೇಳ್ಬೇಕು? ನೋಡ ಯಾಕ ರಂಗಕಯ್ಯ, ಇಲ್ಲಿ ಉಂಬದು ಅಲ್ಲಿ ಹೋಗಿ ಬದುಕು ಮಾಡ್ಕೊಡೋದು ಅವ್ರಿಗೆ. ಇದು ಹೆಂಗೈತೆ, ನಮಗೆ ಸಿಟ್ಟು ಬರಕ್ಕಿಲ್ವಿ? ಅದಕ್ಕೆ ಸುಮ್ಮನೆ ಉಂಡ್ಕೊಂಡು ಸುಮ್ಮನೆ ಇರಮ್ಮ ಅಂತ ಹೇಳಿದ್ರೆ ಅದೇ ಹೋಗುತ್ತಲ್ಲ ಅಲ್ಲಿಗೆ.
ನಾನು ಯಾವ ತಲೆ ಕೆಡ್ಸ್ಕೊಂಬಲ್ಲ, ಹೋದ್ರೆ ಹೋಗು ಅಷ್ಟೇನಿ. ಹ್ಞೂ, ಏನೇಂದ್ರೆ ನಮ್ಮ ಮೇಲೆ ಆಸೆ ಇಲ್ಲ ಕಣಮ್ಮ ನಿನಗೆ. ಏನೇಂದ್ರೆ ಅವ್ರ ಮೇಲೆ ಆಸೆ ನಿನಗೆ. ಹ್ಞೂ, ಯೋಟೆ ಆಗಲಿ ದೊಡ್ಡ ಮಗ ದೊಡ್ಡ ಮಗ ಅಂತ ಹೇಳಿ ಅವ್ರ ಮೇಲೆ ಆಸೆ ನಿನಗೆ. ಹ್ಞೂ, ಯಾವಾಗ್ಲಿಂದಲೂ ಅಷ್ಟೇನೆ ನೀನು ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಲ್ಲ. ಸುಮ್ಮನೆ ಇವಾಗ ಜಗಳ ಮಾಡ್ಕೊಂಡ್ರೆ ಈಗಳಪ್ಪ ಜಗಳ ಮಾಡ್ದಾರ ಅಮ್ಮನ ಮೇಲೆ ಒಂದು 2 ದಿನ ನೋಡ್ಕೊಂಬತ್ಕೊಂತಾರೆ ಅಂತ ಜನ ಸುಮ್ಮನೆ ಇದ್ನಿ. ಹ್ಞೂ, ನನ್ಗೆ ಹೇಳ್ತೀನಿ ಒಳ್ಳೆ ಮಾತು, ನಾವು ಹೋಗ್ಬಿಡ್ಕಣಮ್ಮ, ಇಲ್ಲಿ ಮಾಡಿ ಕೆಟ್ಟಿರೋದು ಅಂದ್ಕೊಂಡ ಹುಡುಗನ್ ನೋಡ್ಕೊಂಡು ಸುಮ್ಮನೆ ಸೆನಕ್ಕಿರಮ್ಮ ಅಂತ ಹೇಳಿರೆ. ನೀನಾಗಿ ನಿನ್ನ ಮೈನ ಮಾಡ್ಕೊಂಬಕ್ಕೆ ಹೋದ್ರೆ ಯಾರೇನು ನೋಡಲ್ಲ ಅವ್ರನ್ನ. ಅವ್ರು ನೋಡಲ್ಲ ಅಂಬೋದು ಗೊತ್ತಿದ್ರು ನೀನು ಅವ್ರು ಸಾಕ್ರಿ ಮಾಡಕ್ಕೆ ಹೋದ್ರೆ ಮಾಡಿ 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 ನೀನು ಮೂಲಿ ಬೀಳ್ತೀಯ ಅಷ್ಟೇನೆ.
ಹ್ಞೂ, ಮತ್ತೆ ಸಿದ್ಲಿಂಗ ಹೆಂಗೆ ನೋಡ್ಕೊಂತಾರೆ. ನೀನು ಅಲ್ಲಿಗೆ ಇವ್ರಿಗೆ ಕಾಣ್ದಂಗೆ ಹೋಗ್ತೀಯ ಹೇಳು. ಹೋಗ್ಬಾರ್ದು.
ಈಗ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಯಾವ ನೋಡಿ ಹೇಳಿರ್ತೀನಿ, ತಿರ್ಗಿ ಏನಾನ ಹೋಗಿದೀಯ ಅಂದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಹೋಗಬೇಡ ನೀನು. ಹ್ಞೂ, ಇಲ್ಲಿ ಉಂಡ್ಕೊಂಡು ಸುಮ್ಮನೆ ಇಲ್ಲಿರು, ನಾನು ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಅಲ್ಲಿಗೆ ಹೋಗಿದ್ದು ಬಿಡು. ನಾನು ಹೇಳೋದೇನೋ ಇಲ್ಲೇ ಇದೆಯಾ, ಸುಮ್ಮನೆ ಉಂಡ್ಕೊಂಡು ನೀನು ಸುಮ್ಮನೆ ಇರೋದು ಕಲಿ ಅಷ್ಟೇನೆ. ಹ್ಞೂ, ನಿನ್ಗೆ ಅಲ್ಲೆಲ್ಲ ಹೋಗೋದು ಬದುಕು ಮಾಡೋದು ಅದೆಲ್ಲ ಬೇಡ.
ಸರಿ ಆಯ್ತು ಹೇಳು ಪಾಪ, ನಾನೇನು ಹೋಗಲ್ಲ. ಸುಮ್ಮನೆ ಎಲ್ಲ ಮಾತಾಡ್ಸಿರ್ತೀನಿ ಅಷ್ಟೇನೆ. ಆತ ನಾನು ಮಾತಾಡ್ಸೋದ ಏನೋ ಮಾಡಿರ್ತೀನಿ, ಅದನ್ನ ಹಂಗೆ ಅನ್ಕೊಂಡಿರ್ತೀಯ. ಬಿಡತ್ತ ಹೋಗ್ಲಿ. ಏನೋ ಆಗೈತಾತ ಬಿಡು ಹೋಗ್ಲಿ. ನಾನೇನು ಈ ಪಟ್ಟೇನು ಹೋಗಲ್ಲ, ಈ ಪಟ್ಟೇನು ಮಾತಾಡ್ಸಕ್ಕೆ ಹೋಗಲ್ಲ ಅವ್ರನ್ನ. ಏನೇ ಅಂದ್ರೆ ನಿಮ್ಮ ಅಮ್ಮಯ್ಯ ಬುದ್ಧಿನೇ ಬಿಡಲ್ಲ. ಹೋಗ ಅವ್ರನ್ನ ಮಾತಾಡ್ಸೋ ಅಂಥದ್ದೇನಪ್ಪ, ಅವರು ಅಮ್ಮನ್ನ ಮಾತಾಡ್ಸೋದೇ ಇಲ್ಲ. ಎಷ್ಟು ಇದು ಮಾಡ್ತಾರೆ ಈ ಅಜ್ಜಿನ. ಈ ಅಜ್ಜಿನೇ ಕುಣ್ ಕುಣ್ಕೊಂಡೋಗಿ ಕುಣ್ ಕುಣ್ಕೊಂಡೋಗಿ ಮಾತಾಡಿಸ್ತಾಳೆ. ಬೆಲೆ ಕೊಡಲ್ಲ ನಿನಗೆ. ನೀನು ಹಿಂಗೆ ಕುಣ್ ಕುಣ್ಕೊಂಡು ಕುಣ್ ಕುಣ್ಕೊಂಡೋಗಿ ಮಾತಾಡ್ಸಿದ್ರೆ ಬೆಲೆ ಕೊಡಲ್ಲ ನಿನಗೆ. ಈಗಲೇ ನಿನಗೆ ಬೆಲೆ ಇಲ್ಲ. ಸರಿ ಆಯ್ತು ಬಿಡತ್.
ಏನನ್ನ ಹೇಳಿ ಹಿಂಗೆ ಹೋಗುತ್ತೆ ರಂಗಕ್ಕಯ್ಯ.
ಇಲ್ಲಿ ನೋಡಿ ಸಿದ್ಲಿಂಗ ಗನ್ವಾಗ ಹೋಗಿ ಬಟ್ಟೆ ಎಲ್ಲ ಒಗ್ದಾಕುತ್ತೆ. ಅವಳು ಸೇನಕ್ಕಿಲ್ಲ ಅಂತೇಳಿ ನಾಟಕ ಆಡಾಳಂತಿ, ಅದಕ್ಕೆ ಬಟ್ಟೆ ಎಲ್ಲ ಒಗ್ದಾಕ್ ಬಂತು ಆಚೆಲ್ಲ ಹೋಗಿ. ಎಲ್ಲ ಬದುಕು ಮಾಡ್ಕೊಡುತ್ತೆ. ನೋಡ್ಬೇಕಾದ್ರೆ ಅಬ್ಸರ್ವ್ ಮಾಡ್ರಿ, ನಾನೇನೇನು ಸುಳ್ಳು ಹೇಳ್ತಿಲ್ಲ. ಬೇಕಾದ್ರೆ ನೋಡ್ರಿ, ಎಲ್ಲ ಬಟ್ಟೆ ಒಗ್ದಾಕ್ ಕೊಡುತ್ತಾಳೆ. ಒಂದಿಟ್ಟು ಬಂಗಾಳಿ ಮಾತಾಡ್ತಾಳೆ, ಸೇನಕ್ಕೆ ಅಲ್ಲೂ ಇಲ್ಲೂ ಕರೆಸ್ತಾಳೆ. ಬಟ್ಟೆ ಒಗ್ದಾಕ್ ಕೊಡೋದು, ಹೋಗಿ ಎಲ್ಲ ಬದುಕು ಮಾಡ್ಕೊಡುತ್ತೆ ಕಣಪ್ಪ, ಎಲ್ಲ ಮಾಡ್ಕೊಡುತ್ತಾಳೆ. ಇಲ್ಲಿ ಸುಮ್ಮನೆ ಇಲ್ಲ ಐತಿ ಅಮ್ಮಂಗಿರೋದು ಅಷ್ಟೇನೆ, ಅಲ್ಲೇ ಎಲ್ಲ ಬದುಕು ಮಾಡುತ್ತೆ. ಇವಾಗ ಆಲೇನೆ ಆ ಸೊಸೆ ತಗ ಸೇನಕೈತಿ ಮಾತಾಡ್ಸುತ್ತೆ ಆ ಸೊಸೆನ ಆಲೇನೆ. ಏನೇ ಅಂದ್ರೆ ನಾವು ಎಲ್ಲರೂ ತುಪ್ಪ ಒಯ್ದು ತುಪ್ಪ ಹಾಕಿದ್ರು ನಮ್ಮ ಮೇಲೆ ಅಷ್ಟಕ್ಕಷ್ಟೇ. ಏನೇ ಅಂದ್ರೂ ನಮ್ಗೊಂದಿಟ್ಟು ತಿಳಿಯಲ್ಲ ಅಂತ ಹೇಳಿ ಎಷ್ಟೇ ಆಗಲಿ ಗಿರ್ಜಿಂಬನೂ ಸಿದ್ಲಿಂಗ ಸಾದ್ರದಾರಲ್ಲಕ್ಕ. ಸಿದ್ಲಿಂಗ ತಿಳಿಯಲ್ಲ ತಿಳಿಯಲ್ಲ ಅಂತ ಹೇಳಿ ನಮ್ಮ ಅಯ್ಯಪ್ಪನ ಎಷ್ಟು ಎಲ್ಲರೂ ಒಂಥರ ಸದ್ರವಾಗಿ ನೋಡ್ತಾರೆ. ಇವತ್ತು ನೋಡಪ್ಪ ಹೆಂಗೆ ಮಾಡ್ಕೊಂಡ್ರು ಅಂತೇಳಿ ನಮ್ಮ ಮನೆ ರಿಪೇರಿ ಮಾಡ್ಸಿರೋದಕ್ಕೂ, ಮನೆ ಎಲ್ಲನ ಚೆನ್ನಾಗಿ ಇದನ್ನೆಲ್ಲ ಇದು ಮಾಡ್ಸಿರೋದಕ್ಕೆ ಎಷ್ಟೋ ಜನ ಹೊಟ್ಟೆ ಉರ್ಕೊಂತಾರಕ್ಕ. ಹೊಟ್ಟೆ ಉರ್ಕೊಂಡ್ರು ಉರ್ಕೊಂಬೇಡಿ, ಸುಮ್ಮನಿರಿ. ಸುಮ್ಮನೆ ಗಂಡ ಹೆಂಡತಿ ಇಬ್ಬರು ಬುದ್ಧಿವಂತರಾಗಿ ಮಾಡ್ಕೊಂಡು ಹೋಗೋದು ಕಲೀರಿ. ಉರ್ಕೊಂಬರು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಆ ಅಜ್ಜಿ ಅಲ್ಲಿಗೆ ಹೋಗ್ತಾಳ ದೊಡ್ಡ ಸೊಸೆ ತಕ್ಕೆ, ಹೋದ್ರು ಹೋಗ್ತಾಳೆ, ಇನ್ನೇನು ಮಾಡೋಕ್ಕಾಗುತ್ತೆ? ತಲೆ ಕೆಡಿಸ್ಕೋಬೇಡ್ರಿ. ಹೋದ್ರೆ ಅವಳು ಇದನ್ನ ಯೋಸ್ತೀನಿ ಇರ್ತಾಳೆ. ಅಲ್ಲೂ ಅವಳು ಒಂದಲ್ಲ ಒಂದಿನ ವಾಡ್ದು ಕಳಿಸ್ತಾಳೆ, ಆವಾಗ ಬಂದೇ ಬತ್ತಾಳೆ, ಸುಮ್ಮನಿರಿ. ಅವು ಹಂಗೆ ಮತ್ತೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಇವ್ರವೆಲ್ಲನ. ಸುಮ್ಮನೆ ನೀನು ನಿನ್ನ ಮಗ, ನೀನು ನಿನ್ನ ಗಂಡ, ನಿಮ್ಮ ಮೂವರೂ ಚೆನ್ನಾಗಿರೋದು ಕಲೀರಿ ಅಷ್ಟೇ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು.
ಅಷ್ಟೇ ಕಣಕ್ಕ, ನಾವು ತಲೆ ಕೆಡಿಸ್ಕೊಂಬಲ್ಲ ಹೇಳೋದಂತೆ ನಾನು ಒಳ್ಳೆ ಮಾತನಾಗ ಹೇಳ್ತೀನಿ. ನಾವೇನೀಗ ನಮ್ಮ ಅಮ್ಮಯ್ಯನ ನೋಡ್ಕೊಂಬಲ್ಲ ಅಂಬಲ್ಲ, ನಾನು ನೋಡ್ಕೊಂಬ್ತೀನಿ. ನೋಡ್ಕೊಂಬಂಗಂತೂ ಇರಲ್ಲ. ಅದಕ್ಕೆ ನಾನು ಅವ್ರು ಕಳ್ಸಿರು ನಾನು ಇಲ್ಲ ಅನ್ಬಾರ್ದು ಅಂತ ಹೇಳಿ ನಾನು ನೋಡ್ಕೊಂಡೆ. ಅಯ್ಯಮ್ಮ ಅಯ್ಯಮ್ಮ ಬದುಕು ಮಾಡ್ಕೊಡ್ತೀನಿ, ಅವ್ರ ಜೊತೆಗೆ ಚೆನ್ನಾಗಿರ್ತೀನಿ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಹೋಗ್ಲೇಳು, ಹೋಗಿ ಮಾಡ್ಕೊಡ್ಲೇಳು, ಗೊತ್ತಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಕದ್ದು ಮುಚ್ಚಿ ಹೋಗಿ ನಮ್ಮ ತಿಮ್ಮಜ್ಜಿ ಅವರಿಗೆ ಬದುಕು ಮಾಡ್ಕೊಡ್ತಾ ಐತಂತೆ. ನೋಡ್ರಿ, ಎಷ್ಟೇ ಆಗಲಿ ದೊಡ್ಡ ಸೊಸೆ ದೊಡ್ಡ ಮಗನ ಮೇಲೆ ಬೋಲ ಆಸೆ, ಮಾತಾಡ್ಸಲ್ಲ ಅಂತ ಜಗಳ ಮಾಡ್ಕೊಂಡಿತ್ಕು. ಅವಳು ಬದುಕು ಮಾಡೋರಿಲ್ಲ ಅಂತ ಬಂಗಳಿ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ಯಾಳೆ, ನಾನು ಹೋಗೋದೇ ಇಲ್ಲ ಅಂತ ಹೇಳ್ತೈತಿ. ನೋಡೋಣ, ಅದ್ರಲ್ಲಿ ಯಾವಾಗ ನಾವು ಹೋಗ್ಬೇಕಾದ್ರೆ ನೋಡಿ ಕಂಡಿಡಿತೀನಿ ತಡಿ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.